ಹಲೋ ನಮಸ್ಕಾರ ಬಸ್ಸು, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Mysore to Dharmastala night ride ಯಾವತ್ತಾರು ಹೋಗಿದ್ದೀರಾ? ಫ್ರೆಂಡ್ ಮದುವೆ ಇದ್ದಿದ್ದರಿಂದ ನೈಟ್ ರೈಡ್ ಹೋಗೋದಾ ಅಂತ ಡಿಸೈಡ್ ಮಾಡ್ಕೊಂಡು ನಾವು ಗಾಡಿ ತಕ್ಕೊಂಡು ಹೋದ್ರೆ, ಆದ್ರೆ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಮಧ್ಯೆ ಮಧ್ಯೆ ಬರ್ತಿದ್ದಂಥ ಮಳೆ, ಶಿರ್ಡಿ ಘಾಟಲ್ಲಿ ಆಗಿದ್ದಂಥ ಲ್ಯಾಂಡ್ ಸ್ಲೈಡು, ಅಲ್ಲಿ ಆಗಿದ್ದ ಟ್ರಾಫಿಕ್ ನೋಡಿ ಗಾಡಿ ಓಡಿಸೋದೇ ಬೇಡ, ಶಿಸ್ತ ಬಸ್ಸಲ್ಲಿ ಹೋಗ್ಬಿಡೋದ ಅಂತ ಅನ್ಸಿತ್ತು. ಧರ್ಮಸ್ಥಳದಲ್ಲಿ ಇದ್ದಂಥ ಫ್ರೆಂಡ್ ಮದ್ವೆಗೆ ರಾತ್ರಿ 11 ಗಂಟೆಗೆ ಮೈಸೂರಿಂದ ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ರು. ಅವ್ರನ್ನ ಪಿಕ್ ಮಾಡ್ಕೊಳಕ್ಕೆ ಅಂತ ಹೋದೆ. ಮೈಸೂರಿಂದ ಸ್ಟಾರ್ಟ್ ಮಾಡ್ತಿದ್ದಂಗೆ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತಂದ್ರೆ ನನ್ನ ಕ್ಯಾಮ್ರಾ ಕೈ ಕೊಡ್ತು.
ನಂದು ಕ್ಯಾಮ್ರಾ ಹೊಗೆ ಹಾಕೊಂಡೈತೆ ನೋಡ್ಬೋದು. ಇಲ್ಲಿ ಮೇಲ್ಗಡೆ ಬಟನ್ನು ಪ್ರೆಸ್ ಮಾಡಿದ್ರು ರೆಕಾರ್ಡ್ ಬಟನ್ ಆನ್ ಆಗ್ತಾ ಇಲ್ಲ. ಈ ರೈಡ್ಗೆ ಹೋಗ್ಬೇಕಾದ್ರೆ ಇದೆಲ್ಲ ಆಗತ್ತೆ ಗುರು, ಅವತ್ತಿಂದ ಚೆಕ್ ಮಾಡ್ಕೋಬೇಕು ಹೊತ್ತು. ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ, ಬರಬೇಕು ಇನ್ನ ಇಬ್ರು. ಓಕೆ, ನಮ್ಮ ಹುಡುಗರು ಸಿಕ್ಕವ್ರೆ. ಇಲ್ಲಿಂದ ನೆಕ್ಸ್ಟು ಡೈರೆಕ್ಟ್ Dharmastala. ಇಲ್ಲಿಂದ 218 ಕಿಲೋಮೀಟರ್ ಐತೆ, ಹೋಗ್ಬೇಕು. ಬನ್ನಿ ಓಡಾಡೋದ. ಕ್ಯಾಮ್ರಾ ರೆಕಾರ್ಡ್ ಮಾಡೋದಕ್ಕೆ ಹೋಗೋ ರೋಡಲ್ಲಿ ನೈಟ್ ಇದೆ, ಏನೋ ರೆಕಾರ್ಡ್ ಮಾಡೋದಕ್ಕಾಗಲ್ಲ, ಆದ್ರೂ ಕ್ಯಾಮ್ರಾ ಹೋಯ್ತು. ಮೇಲ್ಗಡೆ ಬಟನ್ ವರ್ಕ್ ಆಗ್ತಾ ಇಲ್ಲ, ನೋಡಿದಿರಾ ಅಂತ ಅನ್ಕೋತೀನಿ. ಬನ್ನಿ ಹೊರಡೋದ. ಹುಡುಗಂದು ಹೊಸ ಗಾಡಿ R15M ಹೊಸ್ದಾಗಿ ತಗೊಂಡವನೆ. ಅಷ್ಟೇ ಗುರು ಬಂದಿರೋದು, ಅಷ್ಟೇ ಬಂದಿರೋದು. ನೈಟ್ 2 ಗಂಟೆ ಆಗಲ್ಲ ಆಗಲ್ಲ ಆಗಲ್ಲ. ಮಳೆ ಬಂತು ಅರ್ಧಕ್ಕೆ. ಈ ಕಡೆನೂ ಯಾರು ಇಲ್ಲ, ಈ ಕಡೆನೂ ಯಾರು ಇಲ್ಲ. 90 ಕಿಲೋಮೀಟ್ರ್ ಹೋಗ್ಬೇಕು, ಆದ್ರೆ ಮಳೆ ಬಂದಿರೋದ್ರಿಂದ ಇಲ್ಲೇ ಒಂದ್ ಕಡೆ ನಿಂತಿದೀವಿ. ಹೋಗದ ಇವಾಗ ಏನ್ ಮಾಡೋದಪ್ಪ? ಇಲ್ಲೇ ಮಲಗಿದ್ ಹೋಗದ ಇಲ್ಲ ಬೆಳೆಯಕ್ ಹೋಗದ? ಇವಾಗ ಇಲ್ಲೇ ಮಲಗಿದ್ದು ಬೆಳೆಯಕ್ ಹೋಗದ? ಏನ್ ಮಾಡೋದ ಮಿಸ್ಟರ್ ಮನು?
ಏನಿಲ್ಲ, ಒಂದು 10 ನಿಮಿಷ ಮಳೆ ನಿಂತದ್ಮೇಲೆ ಹೋಗ್ಬೇಕು.
ಮಳೆ ಎಲ್ಲ ಸ್ಟಾಪ್ ಆಯ್ತು. ಇಲ್ಲಿಂದ ಹೊರಡ್ತೀವಿ ಮುಂದೆ. ಇನ್ನ 98 ಕಿಲೋಮೀಟರ್ ಐತೆ, ಇನ್ನೂ ಒಂದು 2 ಅವರ್ಸ್ ಜರ್ನಿ ಆಗುತ್ತೆ. ಬನ್ನಿ ಹೊರಡೋದ. ಎಲ್ಲರಿಗೂ ಇವಾಗ ಅನ್ನಿಸ್ತೈತೆ ಬಸ್ಸಲ್ಲಿ ಬರ್ಬೇಕಾಗಿತ್ತು ಅಂತ ಅಲ್ಲ ಮಗ? ಯಪ್ಪ, ಈ ಘಾಟಲ್ಲಿ ಮಾತ್ರ ಆಗಲ್ಲ ಗುರು. ಅಂತೂ ಇಂತೂ ಘಾಟ್ ಮೇಲೆ ಮುಗಿಸ್ಕೊಂಡು ಬಂದು ಕೆಳಗಡೆ ಕೂತಿದ್ದೀವಿ. ಟೈಮ್ ಇವಾಗ 3:45, ಇನ್ನೊಂದು 40 ಕಿಲೋಮೀಟರ್ ಐತೆ, ಹೋಗ್ಬೇಕು.
ಕೊನೆಗೂ Dharmastala ಬಂದು ತಲುಪಿದ್ವಿ. ಟೈಮ್ ಇವಾಗ 5 ಗಂಟೆ ಆಯ್ತು.
5 ಗಂಟೆ ಆಯ್ತು.
ಬರ್ಬೇಕಾದ್ರೆ ಹೆವಿ ಮಳೆ ಇತ್ತು ಗುರು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿತ್ತು. ಇವಾಗ 5 ಗಂಟೆಗೆ ಬಂದು ತಲುಪಿದೀವಿ. ನಮ್ಮ ಹುಡುಗನ್ ಮದುವೆ ಮಾಡ್ತೀವ ಇಲ್ವೋ, ಮಲ್ಕೋಬೇಕು ಗುರು ಫಸ್ಟ್.
ಏಯ್ ಮದುವೆ ಮಾಡ್ಬಿಟ್ಟು ಮಾಡ್ತಾರಲ್ಲಿ.
ಫೈನಲ್ ಆಗಿ ಬಂದು Dharmastala ತಲುಪಿದೀವಿ. ಟೈಮ್ ಇವಾಗ 5 ಗಂಟೆ ಆಗೈತೆ. ಬರ್ಬೇಕಾದ್ರೆ ಸ್ವಲ್ಪ ಮಳೆ ಇತ್ತು, ಅದಕ್ಕೋಸ್ಕರ ಅಲ್ಲಲ್ಲಿ ನಿಂತ್ಕೊಂಡು ಬಂದಿದ್ದಕ್ಕೆ 5 ಗಂಟೆಗೆ ಬಂದು ತಲುಪಿದೀವಿ. Hello boys, how are you?
ಇವಾಗ ಇದು ಮಾಡ್ಬೇಕಲ್ಲ.
ಮಾತಾಡ್ರೋ.
ಹಲೋ, ನ್ಯೂಟ್ಲ್ ಇತ್ತ? ನ್ಯೂಟ್ಲ್ ಹಾಕಿದ ಅದಕ್ಕೆ.
ಏನಾಯ್ತು ಗಾಡಿ? ಹೇಳಿ ಹೋಗೋದ.
ಏನಾಯ್ತು ಹೇಳು?
ಏನಾಯ್ತು ಮಗ?
ನ್ಯೂಟ್ಲ್ ಹಾಕ್ಬಿಟ್ಟು ಸ್ಟ್ಯಾಂಡ್ ಹಾಕ್ತಾನೆ, ಆಪ್ ಐತಿಲ್ಲ ಆಪ್ ಐತಿಲ್ಲ ಅಂತ. ನಾನು ನ್ಯೂಟ್ಲ್ ಇದ್ರೆ ಹೆಂಗಪ್ಪ ಅದು? ನಾನು ಫ್ರೆಂಡು ಬಾರಲ್ಲ ಕೇಳ್ಕಪ್ಪ.
ಹಂಗ ಓಕೆ ಮಗ. ಮದುವೆ ಹುಡುಗ ಇಲ್ಲೇ ರೂಮ್ ಮಾಡವನಂತೆ, ಹೋಗಿ ಮಲ್ಕತೀವಿ. ನಿಜ ಅವ್ನ ಮದುವೆಗೆ ಎದ್ದೊಳ್ತೀವ? ಲೇ ಮನು, ಅವ್ನ ಮದುವೆಗೆ ಎದ್ದೇಳ್ತೀವೇನೋ? ಹಾಂ ಹಂಗೆ.
ನಿಂತಿದೆ. ಬಂದ ಬಂದ ಮಗ, ಬಂದ ಮಗ.
409.
ಎಲ್ಲ ತಲ್ಕೊಂಡು ಎತ್ಬಿಡ್ರ ನಮ್ಮ ಹುಡುಗನ್ನ, ಮದುವೆ ಐತಾನೆ ಸುಸಿಗೆ.
ಬಾರಪ್ಪ ಮದುವೆ ಗಂಡು.
ಮುನಿಗಿದ್ದ ಕಡೆ
Happy married life. ನಾನು ನಿಮ್ಗೋಸ್ಕರ ನೈಟ್ ಎಲ್ಲ ಕಷ್ಟಪಟ್ಟು ಗಾಡಿ ಓಡಿಸ್ಕೊಂಡು ಇಲ್ಲಿ ಗಂಟೆ ಬಂದಿದ್ದೀವಿ. ಹಾಂ,
ಈಗ ಅದೇ ಮಾಡ್ಬೇಕು, ನೀವು ಹೇಳಿಲ್ಲ ಅಂದ್ರೆ ಅದೇ ಮಾಡೋದು.
ನಿನ್ನ ಮದುವೆಗೆ ಎದ್ದೊಳ್ತೀವ ಎದ್ದೊಳ್ತೀವ ಗ್ಯಾರಂಟಿ ಇಲ್ಲ ಕಣ. ರಾತ್ರಿನೇ ಬಂದು ತಲುಪ್ತು. ರಾತ್ರಿ 5 ಗಂಟೆ ಆಯಿತು ನಾವು ಬಂದು ತಲುಪೋ ಅಷ್ಟೊತ್ತಿಗೆ. ಆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಗೋಪುರ ಕೈ ಕೊಟ್ಟಿದೆ, ಅದಕ್ಕೋಸ್ಕರ ಬರೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಕ್ರೇಜಿಯಾಗಿತ್ತು 5.5 ಅವರು ಮಳೇಲಿ, ಮತ್ತು ಆ ಘಾಟ್ ಸೆಕ್ಷನು ಆಗಲ್ಲ ಗುರು ಗಾಡಿ ಓಡ್ಸೋಕ್ಕಂತೂ. ಇವಾಗ ಇದು ರೂಮ್ ಮಾಡಿಕೊಟ್ಟಿದ್ದೆ ನಮ್ಮ ಹುಡುಗ ಇಲ್ಲೇ. ಇಲ್ಲಿಂದ ನೆಕ್ಸ್ಟು ರೆಡಿಯಾಗಿ ಮದುವೆ ಮನೆಗೆ ಚೌಟ್ರಿಗೆ ಹೋಗ್ಬೇಕು. ಬನ್ನಿ ರೆಡಿ ಆಗ್ಬಿಟ್ಟು ಹೊರಡೋದು. ನೋಡಿ ಹೊರಗಡೆ ವ್ಯೂ ಯಾವ ಥರ ಇದೆ ಅಂತ. ಮಳೆ ಬರ್ತಾ ಇದೆ ಆವಾಗಲೇ. ಫೈನಲಿ ರೆಡಿ ಆದೋ. ಇಲ್ಲಿಂದ ಡೈರೆಕ್ಟು ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ದೇವಸ್ಥಾನಕ್ಕೆ ಹೋಗ್ತೀವಿ, ಇಲ್ಲ ಅಂತಂದರೆ ಮದುವೆ ಮಾಡ್ತಾ ಇದ್ದಾರಲ್ಲ ಅಲ್ಲಿಗೆ ಹೋಗ್ತೀವಿ.
ಈ ಶುಭಕಲ್ ಹಂಗ ಹೋಯ್ತೀಯ ಸುಮ್ಮನೆ.
ಶೂ ಹಾಕೋಬೇಕಲ್ಲ. ಲಿಫ್ಟಲ್ಲಿ 6 ಜನ ಅಷ್ಟೇ ಹೋಗೋಕ್ಕಾಗೋದು. ವಾ ಅಪ್ಪ ಬಾಚಿನ ನಡ್ಕೊಂಡು ಹೋಗೋದ ಬನ್ನಿ.
ನನ್ನ ಮಾತು ಕೇಳು.
ಓಕೆ, ಬ್ಯಾಗ್ನೆಲ್ಲ ನಮ್ಮ ಹುಡುಗ ಅಲ್ಲೇ ರೂಮಲ್ಲಿ ಇಟ್ಟಿದ್ದ. ಇವಾಗ ನಾವು.